ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸುಶಾಂತ್ ಸಂಸ್ಕೃತಿ ರೊಮ್ಯಾಂಟಿಕ್ ಪ್ರೇಮ ಕಥೆ ಭಾಗ ನಲವತ್ತೊಂದು. ನಿನ್ನತ್ರ ಆವತ್ತೇ ಹೇಳಿದ್ನಲ್ಲ, ನಂಗೆ ಆರ್ಥಿಕ ಸ್ವಾತಂತ್ರ್ಯ ಬೇಕು ಅಂತಾನೆ ನಾನು ಕೆಲಸ ಬಿಡದೇ ಇರೋದು. ಆದಷ್ಟು ಹೊಂದ್ಕೊಳ್ಳೋಕೆ ನೋಡೋಣ. Don't worry. ನನ್ನ ಜೀವದ ಕೊನೆ ಉಸಿರಿರೋ ತನಕ ನನ್ನ ಸಪೋರ್ಟು ನಿಂಗೆ ಇದ್ದೇ ಇರುತ್ತೆ. ನಾಳೆಯಿಂದಾನೇ ಇದಕ್ಕೊಂದು ಪರಿಹಾರ ಕಂಡು ಹಿಡೀತೀನಿ. ಹಂಸಿನಿಯ ಎಂಗೇಜ್ಮೆಂಟ್ ಕಾರ್ಯಕ್ರಮ ಮೈಸೂರಿನ ಕಲ್ಯಾಣ ಮಂಟಪವೊಂದರಲ್ಲಿ ಅದ್ದೂರಿಯಾಗಿ ಮಾಡುವುದೆಂದು ನಿಶ್ಚಯಿಸಿದ್ದರು. ಸಂಸ್ಕೃತಿಯೂ ಈಗ ಕೆಲಸಕ್ಕೆ ಹೋಗಲು ಶುರು ಮಾಡಿಕೊಂಡಿದ್ದಳಲ್ಲ. ಬೆಳಗ್ಗೆ ಆರು ಗಂಟೆಯಿಂದ ಎಂಟು ಗಂಟೆಯವರೆಗೆ ಮನೆ ಕೆಲಸ ಮಾಡಬೇಕಾಗಿತ್ತು. ಬಳಿಕ ಆಫೀಸಿಗೆ ಹೋಗಿ ಸಂಜೆ ಮನೆಗೆ ಮರಳಿದ ಬಳಿಕ ಮತ್ತೆ ಮನೆ ಕೆಲಸವನ್ನು ಹೇಳುತ್ತಿದ್ದರು ಸುಮನಾ. ಅವಳು ಮಾಡುವ ಕೆಲಸದಲ್ಲಿ ಒಂದಿಲ್ಲೊಂದು ತಪ್ಪು ಕಂಡುಹಿಡಿಯುತ್ತಲೇ ಇದ್ದರು ಸುಮನಾ. ಅವಳು ಹೇಗೆ ಮಾಡಿದರೂ ಸುಮನಾ ಅವರಿಗೆ ಅವಳ ಕೆಲಸ ಸರಿ ಹೋಗುತ್ತಿರಲಿಲ್ಲ. ಬೇಕೆಂದೇ ಕೆಲಸಗಳನ್ನು ಎರಡೆರಡು ಸಲ ಮಾಡಿಸುತ್ತಿದ್ದರು. ನಾನು ಮಾಡಿದ್ದೆಲ್ಲ ತಪ್ಪು ಅಂದ್ರೆ ನಾನೇನ್ ಮಾಡ್ಲಿ? ನಂಗೆ ತುಂಬಾ ಹಿಂಸೆ ಆಗುತ್ತೆ ಅದೊಂದು ದಿನ ಸುಶಾಂತ್ ಬಳಿ ಹೇಳಿಕೊಂಡು ಅತ್ತಿದ್ದಳು ಸಂಸ್ಕೃತಿ. ಅಂದು ಅವಳನ್ನು ತನ್ನ ಎದೆಗಾನಿಸಿಕೊಂಡು ಮುತ್ತಿನ ಮಳೆಗರೆಯುತ್ತಾ ಸಮಾಧಾನಿಸಿದ್ದ ಸುಶಾಂತ್. ನಿನ್ನ ಕಷ್ಟ ನಂಗೆ ಅರ್ಥ ಆಗುತ್ತೆ ಚಿನ್ನ. ನೀನು ಮೂಗೆತ್ತಿನಂತೆ ಮಾತಾಡದೆ ಅಮ್ಮ ಹೇಳುವ ಎಲ್ಲಾ ಕೆಲಸ ಮಾಡ್ತಾ ಇರೋದ್ರಿಂದ ಅಮ್ಮ ನಿನ್ನತ್ರ ಕೆಲಸ ಮಾಡಿಸಿಕೊಳ್ತಾ ಇರೋದು. ಹಾಗಂತ ನೀನು ಎದುರುತ್ತರ ಕೊಟ್ಟು ಜಗಳ ಆಡ್ಬೇಕು ಅಂತ ನಾನು ಹೇಳ್ತಾ ಇರೋದಲ್ಲ. ನಿನ್ನತ್ರ ಆವತ್ತೇ ಹೇಳಿದ್ನಲ್ಲ, ನಂಗೆ ಆರ್ಥಿಕ ಸ್ವಾತಂತ್ರ್ಯ ಬೇಕು ಅಂತಾನೇ ನಾನು ಕೆಲ್ಸ ಬಿಡದೇ ಇರೋದು. ನಾವು ಬೇರೆ ಮನೆ ಮಾಡಿ ಹೊರಟು ಹೋದ್ರೂ ಆರಾಮವಾಗಿ ನಮ್ಮ ಜೀವನ ನಡೆಸ್ಬಹುದು. ಆದಷ್ಟು ಹೊಂದ್ಕೊಳ್ಳೋಕೆ ನೋಡೋಣ. Don't worry. ನನ್ನ ಜೀವದ ಕೊನೆ ಉಸಿರಿರೋ ತನಕ ನನ್ನ ಸಪೋರ್ಟ್ ನಿಂಗೆ ಇದ್ದೇ ಇರುತ್ತೆ. ನಾಳೆಯಿಂದಾನೇ ಇದಕ್ಕೊಂದು ಪರಿಹಾರ ಕಂಡು ಹಿಡೀತೀನಿ ಹೇಳಿದ ಸುಶಾಂತ್. ಅವಳು ನೊಂದುಕೊಂಡಿದ್ದಳಲ್ಲ, ಅವಳ ಸಮಸ್ಯೆಗೆ ಪರಿಹಾರ ಕಂಡು ಹಿಡಿಯುವುದು ಅವನ ಆದ್ಯ ಕರ್ತವ್ಯ ಎಂದೇ ಭಾವಿಸಿದ್ದ ಸುಶಾಂತ್. ಆಗ್ಲಿಲ್ಲಾಂದ್ರೆ ಬೇರೆ ಮನೆ ಮಾಡಿಕೊಂಡು ಹೋಗೋಣ. ಅಪ್ಪನ ಮನಸ್ಸಿಗೆ ಬೇಜಾರಾಗುತ್ತೆ. ಆದರೆ ಏನು ಮಾಡೋಕ್ಕೂ ಆಗಲ್ಲ. ನಾವು ಬೇರೆ ಹೊರಟು ಹೋದ್ರೆ ಆವಾಗ ಗೊತ್ತಾಗುತ್ತೆ ನಿನ್ನ ಬೆಲೆ. Thanks Sushant. ನಿಮ್ಮ ಬೆಂಬಲ ಒಂದು ನಂಗಿದ್ರೆ ನಾನು ಇಂತಹ ಎಷ್ಟು ಕಷ್ಟಗಳನ್ನು ಬೇಕಾದ್ರೂ ಸಹಿಸ್ಕೋತೀನಿ. ಬೇಡ, ನನಗೆ ಬೇರೆ ಹೋಗೋಕೆ ಮನಸ್ಸಿಲ್ಲ. ನೀವು ಅಪ್ಪ ಅಮ್ಮಂಗೆ ಒಬ್ನೇ ಮಗ. ನನ್ನಿಂದಾಗಿ ಅಮ್ಮ ಅಪ್ಪ ಮಕ್ಕಳು ಬೇರೆ ಆಗೋದು ಬೇಡ. ತನ್ನ ಬಾಳಿನ ಕನಸೇನು? ತಾನು ಸುಶಾಂತ್ ಸುಖ ಸಂಸಾರ ಮಾಡಬೇಕು ಎಂದು. ಆದರೆ ಇಲ್ಲಿ ಆಗುತ್ತಿರುವುದೇನು? ನಿತ್ಯ ಅತ್ತೆಯ ಬೈಗುಳ, ಅಸಹನೆ ಎದುರಿಸಬೇಕಾಗಿತ್ತು. ಸುಶಾಂತ್ಗೆ ಬೆಳಗ್ಗೆ ಅವಳು ಬೇಗ ಎದ್ದರೆ ಸಮಾಧಾನವಾಗುತ್ತಿರಲಿಲ್ಲ. ಹಾಗೆಂದು ಅವನೆಂದೂ ಅವಳ ಬಳಿ ಅದನ್ನು ತೋರಿಸಿಕೊಳ್ಳುತ್ತಿರಲಿಲ್ಲ. ಪತ್ನಿಗೆ ಕಷ್ಟವಾಗುತ್ತಿದೆ ಎಂದು ಆದಷ್ಟು ಅವನೇ ಹೊಂದಿಕೊಳ್ಳುತ್ತಿದ್ದ. ಅವನು ಅವಳಿಗೆ ಏನಾದರೂ ಸಹಾಯ ಮಾಡಿದರೆ ಅತ್ತೆಗೆ ಆಗುತ್ತಿರಲಿಲ್ಲ. ಆದ್ದರಿಂದ ಈಗ ಅವನನ್ನು ಅಡುಗೆ ಮನೆಯೊಳಗೆ ಬಿಟ್ಟುಕೊಳ್ಳುತ್ತಿರಲಿಲ್ಲ ಸಂಸ್ಕೃತಿ. ಬೇಗ ಏಳದಿದ್ದಲ್ಲಿ ಅಡುಗೆ ಆಗದೆ ಅತ್ತೆಯ ಕೋಪಕ್ಕೆ ಗುರಿಯಾಗಬೇಕಾಗಿತ್ತು. ತನ್ನನ್ನು ಪ್ರೀತಿಸಿ ಮದುವೆಯಾಗಿ ಸುಶಾಂತ್ಗೆ ಯಾವ ಸುಖವೂ ಇಲ್ಲ ಎನಿಸುತ್ತಿತ್ತು ಸಂಸ್ಕೃತಿಗೆ.
ಸಂಸ್ಕೃತಿ ಕೆಲವೊಮ್ಮೆ ಆಫೀಸಿನಿಂದ ಹಿಂದಿರುಗುವಾಗ ಲೇಟ್ ಆಗುತ್ತಿತ್ತು. ಬಂದ ತಕ್ಷಣ ಚಪಾತಿ ಪಲ್ಯ ಮಾಡಲು ಹೇಳುತ್ತಿದ್ದರು ಸುಮನಾ. ಕೆಲಸದವರನ್ನು ಬೇಕೆಂದೇ ಕೆಲಸದಿಂದ ಬಿಡಿಸಿದ್ದರಿಂದ ಆ ಕೆಲಸವೂ ಅವಳಿಗೇ ಇರುತ್ತಿತ್ತು. ಅಂದು ರಾತ್ರಿ ಗಂಟೆ ಹತ್ತಾದರೂ ಸಂಸ್ಕೃತಿ ಮಲಗಲು ಬಂದಿರಲಿಲ್ಲ. ಮೂರ್ನಾಲ್ಕು ಬಾರಿ ಸುಶಾಂತ್ ಅವಳನ್ನು ಕರೆದಿದ್ದ. ಆದರೂ ಅವಳು ಬಂದಿರಲಿಲ್ಲ. ಸುಶಾಂತ್ ಅವಳಿಗೋಸ್ಕರ ಕಾಯುತ್ತಿದ್ದ. ಅವನಿಗೆ ಕಾದು ಸಾಕಾಗಿ ಕೆಳಗಿಳಿದು ಬಂದಿದ್ದ. ಅವನು ಬರುವಾಗ ಸಂಸ್ಕೃತಿ ಅಡಿಗೆ ಮನೆ ಕ್ಲೀನ್ ಮಾಡುತ್ತಿದ್ದಳು. ಅವಳು ಕೆಲಸ ಮಾಡುತ್ತಿದ್ದಂತೆಯೇ ಅವಳನ್ನು ಅನಾಮತ್ತಾಗಿ ಎತ್ತಿಕೊಂಡು ಮೇಲೆ ಹೋಗಿದ್ದ. ಇನ್ನೊಂದು ಅರ್ಧ ಗಂಟೆ, ಆ ಕೆಲಸ ಆಗೋಯ್ತು, ಆಮೇಲೆ ಬರ್ತೀನಿ ಅಂದರೂ ಕೇಳದೆ ಅವಳನ್ನು ಎತ್ತಿಕೊಂಡು ಹೋಗಿದ್ದ ಸುಶಾಂತ್. ನಿಶ್ಚಿತಾರ್ಥಕ್ಕಾಗಿ ಬಂದ ಹಂಸಿನಿಯೂ ಅಲ್ಲೇ ಇದ್ದಳು. ಹಂಸಿನಿ ಅಂದು ತಾನೇ ಬೆಂಗಳೂರಿಂದ ಬಂದಿದ್ದಳು. ಗೆಳತಿಯರು ಮೀಟ್ ಮಾಡಿ ತುಂಬಾ ದಿನಗಳಾಗಿತ್ತಲ್ಲ, ಅವಳು ಆರಾಮವಾಗಿ ಗೆಳತಿಯೊಂದಿಗೆ ಮಾತಾಡುತ್ತಿದ್ದಳು. ಸುಮನಾ ಅವರು ಮಗಳು ಮದುವೆಯಾಗಿ ಹೋಗುತ್ತಿದ್ದಾಳೆ ಎಂದು ಅವಳಿಗೆ ಏನೂ ಕೆಲಸವನ್ನು ಹೇಳುತ್ತಿರಲಿಲ್ಲ. ಇನ್ನು ಗಂಡನ ಮನೆಯಲ್ಲಿ ಹೇಗೂ ಕೆಲಸ ಮಾಡೋದು ಇದ್ದೇ ಇದೆಯಲ್ಲ, ಇಲ್ಲಿ ಆರಾಮವಾಗಿರು ಎಂದೇ ಹೇಳುತ್ತಿದ್ದರು. ಹಂಸಿನಿಗೆ ಮೊದಲೇ ಕೆಲಸ ಮಾಡಿ ಅಭ್ಯಾಸವಿರಲಿಲ್ಲ. ಕೆಲಸ ಮಾಡುವುದೆಂದರೆ ಅವಳಿಗೆ ಉದಾಸೀನ. ಸುಮನಾ ಅವರು ಮಗಳಲ್ಲಿ ಕೆಲಸ ಮಾಡಬೇಡ ಎಂದು ಹೇಳಿದ್ದು ಮಲಗುವವನಿಗೆ ಹಾಸಿಗೆ ಹಾಸಿಕೊಟ್ಟಂತೆ ಆಗಿತ್ತು ಹಂಸಿನಿಗೆ. ನಿಜ ಹೇಳಬೇಕೆಂದರೆ ಇಂದು ಸಂಸ್ಕೃತಿಗೂ ತುಂಬಾ ಸುಸ್ತಾಗಿತ್ತು. ಆಫೀಸ್ನಲ್ಲಿ ಕೆಲಸವನ್ನು ಸರಿಯಾಗಿ ಮಾಡಲಾಗದೆ ತಲೆಕೆಟ್ಟು ಹೋಗಿತ್ತು. ಬಂದ ತಕ್ಷಣ ಮಲಗಬೇಕು ಎಂಬಷ್ಟು ಸುಸ್ತಾಗಿ ಹೋಗಿಬಿಟ್ಟಿದ್ದಳು ಸಂಸ್ಕೃತಿ. ಆದರೆ ಸುಮನಾ ಅವರು ಕೆಲಸ ಮಾಡಲು ಹೇಳಿದ ಮೇಲೆ ಮಾಡದೆ ಬೇರೆ ನಿರ್ವಾಹವಿರಲಿಲ್ಲ. ಊಟವಾದ ಬಳಿಕ ಪಾತ್ರೆ ತೊಳೆದು ಅಡುಗೆ ಮನೆ ಕ್ಲೀನ್ ಮಾಡಲು ಹೇಳಿದ್ದರು. ಹಾಗೆ ನೋಡಿದರೆ ಹಂಸಿನಿ ಅವಳಿಗಿಂತ ಆರು ತಿಂಗಳು ದೊಡ್ಡವಳು. ಅವಳಿಗೆ ಇನ್ನೂ ಸರಿಯಾಗಿ ಅಡಿಗೆ ಮಾಡಲೇ ಬರುತ್ತಿರಲಿಲ್ಲ. ಅಣ್ಣ ಸಂಸ್ಕೃತಿಯನ್ನು ಎತ್ತಿಕೊಂಡು ಹೋಗುವಾಗ ಹಂಸಿನಿ ನಕ್ಕಳು. ಅಣ್ಣ ಆಗ್ಲೇ ಎರಡು ಸತಿ ನಿನ್ನ ಕರೆದಿದ್ದ, ಹೋಗ್ಬೇಕಾಗಿತ್ತು. ಈಗ ನಿನ್ಮೇಲೆ ಕೋಪಿಸ್ಕೊಂಡಿದ್ದಾನೆ ನೋಡು, ಸರಿಯಾಗಿ ಪನಿಷ್ಮೆಂಟ್ ಸಿಗುತ್ತೆ ನಿಂಗೆ. ಹಂಸಿನಿಗೇನು ಗೊತ್ತು ಅವಳ ತಾಯಿ ದಿನಾ ಈ ರೀತಿ ತೊಂದರೆ ಕೊಡುತ್ತಾರೆ ಸಂಸ್ಕೃತಿಗೆ ಎಂದು. ಮನೆಯವರೆಲ್ಲರ ಮುಂದೆ ಹಾಗೆ ಎತ್ತಿಕೊಂಡು ಬಂದಿದ್ದು ಸಂಸ್ಕೃತಿಗೆ ಸರಿ ಬಂದಿರಲಿಲ್ಲ. ಅವಳು ಮುನಿಸಿನಿಂದ ಸುಶಾಂತ್ ಬಳಿ ಹೇಳಿದಳು. ಬರ್ತೀನಿ ಅಂತ ಹೇಳಿದ್ನಲ್ಲ, ಒಂದು ಅರ್ಧ ಗಂಟೆ ಕಾಯೋಕಾಗಲ್ವಾ ನಿಮಗೆ? ಮತ್ಯಾಕೆ ಹೀಗೆ ನನ್ನ ಎತ್ಕೊಂಡು ಬಂದ್ರಿ? ನಾಳೆ ಅವರೆಲ್ಲರ ಮುಂದೆ ನಾನು ಹೇಗೆ ಮುಖ ತೋರಿಸೋದು? ನನಗೆ ತುಂಬ ನಾಚಿಕೆ ಆಗುತ್ತೆ. ನಿನ್ನ ಮುಖ ನೋಡಿದರೆ ಗೊತ್ತಾಗುತ್ತೆ ನೀನು ಎಷ್ಟು ಬಳಲಿದ್ದೀಯಾ ಅಂತ. ಅದಕ್ಕೆ ಆವಾಗಿಂದ ಕರೀತಾ ಇದ್ದೀನಿ ನಿನ್ನ, ಬರೋದು ತಾನೇ, ಮತ್ತ್ಯಾಕೆ ಬರಲಿಲ್ಲ? ಯಾಕಿವತ್ತು ಆಫೀಸಲ್ಲಿ ಕೆಲಸ ಜಾಸ್ತಿನಾ? ಅದೆಲ್ಲ ನಂಗೊತ್ತಿಲ್ಲ ಡಾರ್ಲಿಂಗ್. ಇನ್ಮುಂದೆ ನೀನು ರಾತ್ರಿ ಒಂಬತ್ತುವರೆಗೆ ರೂಮಲ್ಲಿರಬೇಕು. ಇಲ್ಲ ಅಂದರೆ ಹೀಗೆ ಮಾಡೋದು. ಬೆಳಗಿಂದ ಒಳಗೂ ಹೊರಗೂ ದುಡಿಯೋದೇ ಆಯಿತು. ಯಾಕೆ ಮನೆ ಕೆಲಸ ಎಲ್ಲ ನೀನೊಬ್ಳೇ ಮಾಡಬೇಕಾ? ಅವರಿಬ್ಬರು ಮಾಡಬಾರ್ದಾ? ನೀನೇನು ಮಾತಾಡಲ್ಲ, ಅದಕ್ಕೆ ನಿನ್ನ ಮೇಲೆ ಸವಾರಿ ಮಾಡ್ತಾರೆ. ಅಮ್ಮ ಬೇಕು ಅಂತಲೇ ಮಾಡೋದು. ಮೊದಲು ಅಡುಗೆ ಕೆಲಸದವಳನ್ನು ಕೆಲಸದಿಂದ ಬಿಡಿಸಿದ್ರು.
ಈಗ ಮನೆ ಕೆಲಸದವರನ್ನು ಬಿಡಿಸ್ಬಿಟ್ಟಿದ್ದಾರೆ. ನೀನು ಜಗಳ ಆಡು ಅಂತ ಹೇಳ್ತಾ ಇರೋದಲ್ಲ. ನೀನೂ ಮನುಷ್ಯಳೇ ಅಲ್ವಾ? ನಿಂಗೂ ಆಯಾಸ ಆಗಲ್ವಾ? ಅವಳನ್ನು ಬೆಡ್ ಮೇಲೆ ಮಲಗಿಸಿದ. ಅವನು ಪತ್ನಿಯ ಕಷ್ಟವನ್ನು ನೋಡಲಾಗದೆ ಅವಳನ್ನು ಅಲ್ಲಿಂದ ಕರೆತಂದಿದ್ದ. ಅದು ನಾಡಿದ್ದು ಎಂಗೇಜ್ಮೆಂಟ್ ಇದೆಯಲ್ಲ, ಅದಕ್ಕೆ ಬೇಕಿರುವ ಐಟಮ್ಸ್ನ ಲಿಸ್ಟ್ ಕೊಟ್ಟಿದ್ದಾರೆ ಅತ್ತೆ. ಅದನ್ನ ನಾನೀಗ ತೆಗೆದಿಡ್ಬೇಕಂತೆ. ಅವಳು ಮತ್ತೆ ಕೆಳಗೆ ಹೋಗಲು ಅನುವಾಗಿದ್ದಳು. ಸುಶಾಂತ್ ಅವಳನ್ನು ತಡೆದ. ಹಂಸಿನಿ ಹೇಗೂ ಬಂದಿದ್ದಾಳಲ್ಲ, ಅವಳತ್ರ ಮಾಡೋಕೆ ಹೇಳ್ಲಿ. ನೀನು ಸುಮ್ನೆ ಮಲಕ್ಕೋ. ಮಾಡುತ್ತಿದ್ದ ಕೆಲಸವನ್ನು ಅರ್ಧಕ್ಕೆ ಬಿಟ್ಟು ಬಂದಿದ್ದು ಸಂಸ್ಕೃತಿಗೆ ಸಮಾಧಾನವಾಗಿರಲಿಲ್ಲ. ಆದರೆ ಮತ್ತೆ ಹೋಗಲು ಸುಶಾಂತ್ ಅವಳನ್ನು ಬಿಡಲಿಲ್ಲ. ಮರುದಿನ ಬೆಳಗ್ಗೆ ಎಲ್ಲರೂ ತಿಂಡಿಗೆ ಕೂತಾಗ ಸುಶಾಂತ್ ತಾಯಿಯನ್ನು ವಿಚಾರಿಸಿದ್ದ. ಸುಮನಾ ಅವರಿಂದ ಸರಿಯಾದ ಉತ್ತರ ಸಿಗಲಿಲ್ಲ ಅವನಿಗೆ. ಅಮ್ಮ, ನನ್ನ ಮದುವೆ ಆದ್ಮೇಲೆ ಈ ಮನೇಲಿ ಕೆಲಸ ಜಾಸ್ತಿ ಆಯ್ತಾ? ಯಾಕೆ? ಈಗೀಗ ರಾತ್ರಿ ಎಷ್ಟು ಹೊತ್ತಾದ್ರೂ ಮನೆ ಕೆಲಸನೇ ಮುಗಿಯಲ್ಲ. ಹಾಗೇನಿಲ್ಲ, ಅದು ಇತ್ತೀಚೆಗೆ ಕೆಲಸದವರು ಬರ್ತಾ ಇಲ್ವಲ್ಲ ಅದಕ್ಕೆ ಹೇಳಿದರು ಸುಮನಾ. ಅಡಿಗೆ ಕೆಲಸಕ್ಕೆ ಮನೆ ಕೆಲಸಕ್ಕೆ ಕೆಲಸದವರು ಇದ್ರಲ್ಲ, ಸವಿತಾ ಆಂಟಿ ಯಾಕೆ ಕೆಲಸಕ್ಕೆ ಬರ್ತಾ ಇಲ್ಲ? ಏನಂತೆ ರೀಸನ್? ವಿಚಾರಿಸಿದ ಅವರನ್ನು. ಅವರ ಮನೆಗೆ ನೆಂಟ್ರು ಬಂದಿದ್ದಾರೆ ಅಂತ ಹೇಳಿದರು ಸುಮನಾ. ಅದೇನು ನೆಂಟ್ರು ಬಂದವರು ಹೋಗೋದೇ ಇಲ್ವಾ? ಅವ್ರ ಮನೇಲೇ ಇರ್ತಾರಾ? ಎಷ್ಟು ದಿನ ಆಯ್ತು ಅವರು ಬಾರದೆ? ಕೇಳಿದ. ನೀವು ಹನಿಮೂನ್ ಹೋಗಿದ್ದಾಗ ಬರ್ತಾ ಇದ್ರು ಹೇಳಿದ್ದು ರಾಜಾರಾಮ್ ಅವರು. ಅಮ್ಮ ಅವಳು ಬರಲ್ಲ ಅಂದ್ರೆ ಬೇಡ, ಬೇರೆ ಹೊಸ ಅಡುಗೆ ಕೆಲಸದವರನ್ನ ಬರೋಕೆ ಹೇಳು ಹೇಳಿದ ಸುಶಾಂತ್. ಸಂಸ್ಕೃತಿ ಹೊರಗೆ ದುಡೀತಿದ್ದಾಳೆ. ಮನೇಲೂ ಕೆಲಸ ಮಾಡ್ತಾ ಇದ್ರೆ ನಂಗೆ ಏನು ಅನ್ಸುತ್ತೆ ಗೊತ್ತಾ? ಮದುವೆ ಆಗಿ ಹೆಂಡ್ತೀನ ಮನೆಗೆ ಕರ್ಕೊಂಡು ಬಂದಿದ್ದಲ್ಲ, ಮನೆ ಕೆಲಸಕ್ಕೆ ಒಬ್ಬ ಹುಡುಗೀನ ಕರ್ಕೊಂಡು ಬಂದಿದ್ದೀನಿ ಅಂತ ನಂಗೆ ರಿಗ್ರೆಟ್ ಆಗ್ತಾ ಇದೆ. ತನ್ನ ಮನಸ್ಸಲ್ಲಿರುವ ಅಸಮಾಧಾನವನ್ನು ತಂದೆಯ ಮುಂದೆ ಹೇಳಿದ್ದ ಸುಶಾಂತ್. ಇಂದು ಇದಕ್ಕೊಂದು ಪರಿಹಾರ ಕಂಡುಹಿಡಿಯಬೇಕೆಂಬುದು ಅವನ ಉದ್ದೇಶವಾಗಿತ್ತು. ತಾವು ಮಾಡುತ್ತಿರುವುದು ಮನೆಯವರೆಲ್ಲರಿಗೂ ಅರ್ಥವಾಗಿದೆ ಎಂದು ಸುಮನಾ ಅವರಿಗೂ ಗೊತ್ತಾಯಿತು. ಮುಖ ಊದಿಸಿಕೊಂಡು ಕುಳಿತಿದ್ದರು ಸುಮನಾ. ಪತಿಯ ಮುಂದೆ ಅವರಿಗೆ ಹೆಚ್ಚೇನೂ ಹೇಳಲು ಸಾಧ್ಯವಾಗುತ್ತಿರಲಿಲ್ಲ. ನಾನೂ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಪಾಪ ಕೃತಿ, ಇಷ್ಟು ದೊಡ್ಡ ಮನೆ ಕ್ಲೀನ್ ಮಾಡೋದು ಅಂದ್ರೆ ಅವಳಿಗೆ ಕೆಲಸ ಜಾಸ್ತಿ ಆಗ್ತಾ ಇದೆ. ನಮ್ ಫ್ಯಾಕ್ಟರಿ ಕೆಲಸದ ಗೋವಿಂದರಾಜು ಇಲ್ವಾ, ಅವನ ತಮ್ಮನ ಹೆಂಡ್ತಿ ಮನೆ ಕೆಲಸಕ್ಕೆ ಬರ್ತೀನಿ ಅಂತ ಒಪ್ಕೊಂಡಿದ್ದಾಳೆ. ಇವತ್ತಿಂದ ಬರ್ತಾಳೆ ಹೇಳಿದರು ರಾಜಾರಾಮ್. ಅವರದು ದೊಡ್ಡ ಮನೆ. ಸಂಸ್ಕೃತಿಗೆ ಮನೆ ಕ್ಲೀನ್ ಮಾಡುವುದು ತುಂಬಾ ಕಷ್ಟವಾಗುತ್ತಿತ್ತು. ಸಾಲದ್ದಕ್ಕೆ ಅವಳು ಮಾಡಿದ್ದು ಸರಿಯಾಗಿಲ್ಲ ಎಂದು ಸುಮನಾ ಅವರು ಮತ್ತೆ ಮತ್ತೆ ಕ್ಲೀನ್ ಮಾಡಿಸಿಕೊಳ್ಳುತ್ತಿದ್ದರು. ಒಂದು ವಾರದಿಂದ ಮನೆ ಒಳಗೂ ಹೊರಗೂ ಕೆಲಸ ಮಾಡಿ ಹೈರಾಣಾಗಿ ಹೋಗಿದ್ದಳು ಸಂಸ್ಕೃತಿ. ಇಂದಿನಿಂದ ಅದಕ್ಕೊಂದು ಪರಿಹಾರ ಸಿಕ್ಕಲಿದೆ. ಈಗ ನಿಟ್ಟುಸಿರು ಬಿಟ್ಟಳು ಸಂಸ್ಕೃತಿ. ಮಾವನತ್ತ ಕೃತಜ್ಞತೆಯ ನೋಟ ಬೀರಿದಳು. ಬರೀ ಅಡುಗೆ ಕೆಲಸ ಆದರೆ ಅವಳಿಗೆ ಅಷ್ಟೊಂದು ತೊಂದರೆಯೇನೂ ಇರಲಿಲ್ಲ. ರಾಜಾರಾಮ್ ಅವರು ಸಂಸ್ಕೃತಿಯತ್ತ ತಿರುಗಿ ಹೇಳಿದರು. ನೀನು ಮೊದ್ಲು ನಿನ್ನ ಗಂಡನ್ನ ವಿಚಾರಿಸಿಕೊ. ಆಮೇಲೆ ಮಿಕ್ಕಿದ್ದೆಲ್ಲ. ಬೇಕು ಅಂದ್ರೆ ಒಂದಿನ ಅಮ್ಮನ ಮನೆಗೆ ಹೋಗಿ ರೆಸ್ಟ್ ತಗೊಂಡ್ ಬಾ. ಬಳಿಕ ಮಗನನ್ನು ನೋಡಿ ಹೇಳಿದರು. ನಿಮ್ಮಮ್ಮನ ಮನೆಗೆ ಹೋಗೋಕೆ ಇವನ ಪರ್ಮಿಷನ್ ಇದ್ಯಾ ಅಂತ ಕೇಳು. ಇಲ್ಲಾಂದ್ರೆ ನಿನ್ನೆ ಮಾಡಿದಂಗೆ ಮಾಡಿದ್ರೆ. ಹಿಂದಿನ ದಿನ ಅವನು ಅವಳನ್ನು ಎತ್ತಿಕೊಂಡು ಹೋಗಿದ್ದನ್ನು ನೆನೆಸಿಕೊಂಡು ನಕ್ಕರು. ಅವಳು ಮದುವೆಯಾಗಿ ಬಂದಾಗಿನಿಂದ ಒಂದು ದಿನವೂ ರಾತ್ರಿಗೆ ತವರುಮನೆಗೆ ಹೋಗಿ ನಿಂತಿರಲಿಲ್ಲ. ಮತ್ತೆ ಎರಡೇ ದಿನಕ್ಕೆ ಹಂಸಿನಿಯ ನಿಶ್ಚಿತಾರ್ಥವಿತ್ತು. ಆದ್ದರಿಂದ ಈಗ ಸಂಸ್ಕೃತಿಗೆ ತವರುಮನೆಗೆ ಹೋಗಿ ಇರಲು ಮನಸ್ಸಿರಲಿಲ್ಲ. ಬೇಡ ಮಾವ, ನಾನೀಗ ಹೋಗಲ್ಲ. ಹಂಸಿನಿಯ ನಿಶ್ಚಿತಾರ್ಥ ಕಳೀಲಿ, ಆಮೇಲೆ ಹೋಗ್ತೀನಿ. ರಾಜಾರಾಮ್ ಅವರು ಮಗನತ್ತ ನೋಡಿದರು. ಅವನು ಅವನ ಪಾಡಿಗೆ ತಿಂಡಿ ತಿನ್ನುತ್ತಿದ್ದ. ಆದರೂ ಮಗನ ಕಾಲೆಳೆಯಲು ಹೇಳಿದರು. ಕೃತಿ, ಇವನೇನಾದ್ರೂ ಸಿಗ್ನಲ್ ಕೊಟ್ನಾ ನಿಂಗೆ, ಅಮ್ಮನ ಮನೆಗೆ ಹೋಗ್ಬೇಡ, ನಂಗೊಬ್ನಿಗೆ ತುಂಬಾ ಕಷ್ಟ ಆಗುತ್ತೆ ಅಂತ? ಸಂಸ್ಕೃತಿಯ ಮುಖ ರಂಗೇರಿತು. ಇಲ್ಲ ಮೆಲ್ಲನೆ ಹೇಳಿದಳು ಸಂಸ್ಕೃತಿ. ಯಾವಾಗ್ಬೇಕಾದ್ರೂ ಹೋಗ್ಲಿ, ನಂದೇನೂ ಅಡ್ಡಿ ಇಲ್ಲ. ನಾನೇನು ಬೇಡ ಅಂತ ಹೇಳೇ ಇಲ್ಲ. ಸಂಸ್ಕೃತಿ ಎಂದೂ ಅವನನ್ನು ಬಿಟ್ಟು ಹೋಗುವುದಿಲ್ಲ ಎಂದು ಅವನಿಗೆ ದೃಢವಾದ ನಂಬಿಕೆಯಿತ್ತು. ಆದ್ದರಿಂದ ಅವನು ಆರಾಮವಾಗಿಯೇ ಹೇಳಿದ್ದ. ಅಪ್ಪ, ಅದು ಬರೀ ದೇಹ ಮಾತ್ರ. ಅವಳ ಜೀವ ಇಲ್ಲಿದೆ. ತನ್ನ ಎದುರು ಕುಳಿತ ಅಣ್ಣನನ್ನು ತೋರಿಸಿ ಹೇಳಿದಳು ಹಂಸಿನಿ. ಅಣ್ಣನ್ನ ಬಿಟ್ಟು ಒಂದಿನ ಇರೋಕು ಅವಳಿಂದ ಸಾಧ್ಯ ಇಲ್ಲ. ಅದಕ್ಕೆ ಹೋಗಿಲ್ಲ ಅಲ್ವೇನೆ? ಅಣ್ಣನತ್ತ ತಿರುಗಿ ಹೇಳಿದಳು ಹಂಸಿನಿ. ಮತ್ತೆ ಅವನು ಅಷ್ಟು ಆರಾಮವಾಗಿ ಹೇಳ್ತಿರೋದು ಅದಕ್ಕೆ ಅಲ್ವೇನೋ? ಸಂಸ್ಕೃತಿ ನಾಚಿ ನೆಲ ನೋಡುತ್ತಿದ್ದರೆ ಸುಶಾಂತ್ನ ಕಣ್ಣುಗಳು ನಗುತ್ತಿದ್ದವು. ತಿಂಡಿ ತಿಂದ ಬಳಿಕ ಸುಶಾಂತ್ ಅವಳನ್ನು ರೂಮಿಗೆ ಕರೆದ. ರೂಮಿಗೆ ಬರುತ್ತಿದ್ದಂತೆ ಅವಳು ಅವನನ್ನ ಅಪ್ಪಿಕೊಂಡು ಅವನ ಹಣೆಗೆ ಹೂಮುತ್ತನ್ನಿತ್ತಳು. ಬಾಯಿಯಲ್ಲಿ ಹೇಳಲಾಗದ ನೂರು ಕೃತಜ್ಞತೆಗಳಿತ್ತು ಆ ಸಿಹಿ ಮುತ್ತಿನಲ್ಲಿ. ನಾನು ಬೇಗ ಬಂದ್ಬಿಡ್ತೀನಿ ಡಾರ್ಲಿಂಗ್. ಸಾಧ್ಯ ಆದ್ರೆ ನೀನು ಆಫೀಸಿಂದ ಬೇಗ ಬಾ. ಸಂಜೆ ಎಲ್ಲಾದ್ರೂ ಹೊರಗೆ ಹೋಗೋಣ. ಪತ್ನಿಗೆ ಮುದ್ದಿಟ್ಟು ಹೋಗಿದ್ದ ಸುಶಾಂತ್. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.